ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಬಂದಿದ್ದೀವಿ ಇಸ್ಕಾನ್ ವತಿಯಿಂದ ನಡೆಯುವ ಶ್ರೀಕೃಷ್ಣ ಬಲರಾಮ ರಥಯಾತ್ರೆಗೆ. ಇಲ್ಲಿ ಈಗಲೇ ಕೇಳಿಸುತ್ತಿದೆ ಹರೇ ಕೃಷ್ಣ ಹರೇ ರಾಮ ನಾಮ ಸಂಕೀರ್ತನೆ. ಬನ್ನಿ, ನಿಮಗೂ ಈ ಭಕ್ತಿ ಸಂಭ್ರಮವನ್ನು ತೋರಿಸ್ತೀನಿ. ವಾವ್, ನೋಡಿ ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಎಲ್ಲೆಡೆ ಹೂವಿನ ಸಜ್ಜೆ, ರಂಗೋಲಿ, ಭಕ್ತರ ಭಕ್ತಿ ಮುಖದಲ್ಲಿ ಕಾಣಿಸ್ತಾ ಇದೆ. ಕುಟುಂಬ ಸಮೇತರಾಗಿ ಜನರು ಬಂದಿದ್ದಾರೆ. ಇದೀಗ ನೋಡಿ ಭವ್ಯವಾದ ಶ್ರೀಕೃಷ್ಣ ಬಲರಾಮರ ರಥ. ಹೂವಿನಿಂದ ತೋರಣಗಳಿಂದ ಅಲಂಕರಿಸಿದ ಈ ರಥ ಎಷ್ಟು ದಿವ್ಯವಾಗಿದೆಯೋ ನೋಡಿ. ಭಕ್ತರು ಹಗ್ಗ ಹಿಡಿದು ರಥವನ್ನು ಎಳೆಯುತ್ತಿದ್ದಾರೆ. ಇದನ್ನೇ ಭಕ್ತಿ ಸೇವೆ ಅಂತಾರೆ. ಇಲ್ಲಿ ನಡೆಯುತ್ತಿದೆ ಭರ್ಜರಿ ನಾಮ ಸಂಕೀರ್ತನೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಎಲ್ಲರೂ ಕೈ ತಟ್ಟಿ ನೃತ್ಯ ಮಾಡುತ್ತಾ ಭಕ್ತಿ ಉತ್ಸಾಹದಲ್ಲಿ ಮುಳುಗಿದ್ದಾರೆ. ಈ ವಾತಾವರಣ ನೋಡಿ ನಿಜವಾಗಿಯೂ ಮನಸ್ಸಿಗೆ ಶಾಂತಿ ಸಿಗ್ತಿದೆ. ಇಸ್ಕಾನ್ ಕಾರ್ಯಕ್ರಮ ಅಂದರೆ ಪ್ರಸಾದಂ ಇರಲೇಬೇಕು. ಇಲ್ಲಿ ಭಕ್ತರಿಗೆ ಅನ್ನದಾನ ಮಾಡ ಅನ್ನದಾನ ಮಾಡುತ್ತಿದ್ದಾರೆ. ಬಿಸಿ ಬಿಸಿ ಪ್ರಸಾದ ಸಿಗುತ್ತಿದೆ. ಇದು ಕೇವಲ ಊಟ ಅಲ್ಲ, ಕೃಷ್ಣನ ಕೃಪೆ. ದೀಪಗಳ ಬೆಳಕಿನಲ್ಲಿ ಕೃಷ್ಣ ಬಲರಾಮರ ದರ್ಶನ ತುಂಬ ಅದ್ಭುತವಾಗಿದೆ. ಇಂತಹ ಭಕ್ತಿ ಸಂಭ್ರಮದಲ್ಲಿ ಭಾಗವಹಿಸುವುದು ನಮಗೆ ದೊಡ್ಡ ಭಾಗ್ಯ.
ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಇನ್ನಷ್ಟು ಭಕ್ತಿ ವ್ಲಾಗ್ಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಜೈ ಶ್ರೀಕೃಷ್ಣ, ಹರೇ ಕೃಷ್ಣ. Thank you.